ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ನಮ್ಮ ಸಕಲ ಕಲಾ ವಲ್ಲಭರು Youtube ಚಾನೆಲ್ನ ಪರವಾಗಿ ಸ್ವಾಗತ. ಆದಿಶಕ್ತಿ ಮಹೇಶ್ವರಿ ಅಮ್ಮನವರ ಮಹಾ ಸಂಸ್ಥಾನ ಅಂತಲೇ ಗುರುತಿಸಲ್ಪಡುವ ದೊಡ್ಡಬಳ್ಳಾಪುರದ ಪಾಲನ ಜೋಗಿಹಳ್ಳಿ ಸ್ನೇಹನಗರದ ಶ್ರೀ ಆದಿಶಕ್ತಿ ಮಹೇಶ್ವರಿ ಅಮ್ಮನವರ ನೂತನ ದೇವಾಲಯ ಹಾಗೂ ಅಮ್ಮನವರ ಸ್ಥಿರಬಿಂಬ ಪ್ರತಿಷ್ಠಾಪನೆ ಮಹೋತ್ಸವವು ಮೂರು ದಿನಗಳ ಕಾಲ ಅದ್ಧೂರಿಯಾಗಿ ಜರುಗಿದ್ದು, ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಗಂಗಾ ಪರಮೇಶ್ವರಿ ಅಮ್ಮನವರ ಇಪ್ಪತ್ತ ಒಂದು ಅಡಿ ವಿಗ್ರಹ ಲೋಕಾರ್ಪಣೆಯಾಗಿದೆ. ದಿನಾಂಕ ಎಂಟು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಬುಧವಾರದಿಂದ ಹತ್ತು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಶುಕ್ರವಾರದವರೆಗೂ ಅದ್ಧೂರಿಯಾಗಿ ಆಚರಣೆಯಾದ ಮಹೋತ್ಸವದ ಕೆಲವು ಸನ್ನಿವೇಶಗಳೇ ನಮ್ಮ ಎಪಿಸೋಡ್ಗಳ ಜೀವಾಳವಾಗಿದೆ. ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಸಪ್ತ ದಶ ಚಂಡಿ ಪಾರಾಯಣ ಚಂಡಿಕಾ ಹೋಮ. ಹತ್ತು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಮ್ಮನವರ ಪ್ರಾಣ ಪ್ರತಿಷ್ಠಾಪನೆ. ಹೀಗೆ ಧಾರ್ಮಿಕ ಆಚಾರ ವಿಧಿವಿಧಾನಗಳ ಮೂಲಕ ನೂತನ ದೇವಾಲಯ ಹಾಗೂ ಅಮ್ಮನವರ ಸ್ಥಿರಬಿಂಬ ಪ್ರತಿಷ್ಠಾಪನೆ ಮಹೋತ್ಸವ ಅದ್ಧೂರಿಯಾಗಿ ಆಚರಣೆಯಾಗಿದ್ದು, ಅದರಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಗಂಗಾ ಪರಮೇಶ್ವರಿ ಅಮ್ಮನವರ ಇಪ್ಪತ್ತೊಂದು ಅಡಿ ವಿಗ್ರಹ ಲೋಕಾರ್ಪಣೆಯಾಗಿದೆ. ಆ ಒಂದು ಸನ್ನಿವೇಶಗಳೇ ನಮ್ಮ ಇಂದಿನ ಮೊದಲ ಎಪಿಸೋಡ್. ಇನ್ನು ಎರಡನೇ ಎಪಿಸೋಡ್ನಲ್ಲಿ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಆಚರಣೆಯಾದ ಯಾಗ ಹೋಮಗಳ ಒಂದು ಸನ್ನಿವೇಶಗಳೇ ನಮ್ಮ ಎರಡನೇ ಎಪಿಸೋಡ್ ಆಗಿ ಪ್ರಸಾರವಾಗುತ್ತೆ.
ಆದಿಶಕ್ತಿ ಮಹೇಶ್ವರಿ ಅಮ್ಮನವರ ದೇವಾಲಯದ ಮುಖ್ಯ ಅರ್ಚಕರಾದ ಮಹೇಶ್ ರವರು ಹೇಳುವಂತೆ ಇದು ಯಾವುದೇ ರೀತಿಯ ಟ್ರಸ್ಟ್ನಿಂದ ನಿರ್ಮಾಣವಾಗಿಲ್ಲ. ಈ ದೇವಾಲಯದ ನಿರ್ಮಾಣಕ್ಕೆ ಸಕಲ ಭಕ್ತಾದಿಗಳು ತಮ್ಮ ಮನದ ಇಂಗಿತಗಳನ್ನು ಪೂರೈಸಿಕೊಂಡಂತಹ ಸಕಲ ಇಷ್ಟಾರ್ಥ ಸಿದ್ಧಿಯಾದ ಭಕ್ತಾದಿಗಳ ದೇಣಿಗೆಗಳಿಂದ, ಅವರ ತನು ಮನ ಧನ ಸಹಾಯದಿಂದ ಈ ಒಂದು ನೂತನ ದೇವಾಲಯ ನಿರ್ಮಾಣ ಸಾಧ್ಯವಾಗಿದೆ ಎಂದು ಹೇಳುತ್ತಾರೆ ಮಹೇಶ್ ಅವರು. ಅದೇ ರೀತಿಯಾಗಿ ತಮ್ಮ ಮಾತನ್ನು ಮುಂದುವರಿಸುವ ಮಹೇಶ್ ಅವರು ತಮ್ಮ ದೇವಾಲಯದ ಅವಧಿ ಹದಿನೈದು ವರ್ಷಗಳಾದರೂ ಸಹ ತಮ್ಮ ಪೂರ್ವಜರು ಸುಮಾರು ನೂರಾರು ವರ್ಷಗಳಿಂದ ಮಹೇಶ್ವರಿ ಹಾಗೂ ಗಂಗಾ ಪರಮೇಶ್ವರಿ ಅಮ್ಮನವರ ಆರಾಧನೆ ನಡೆದುಕೊಂಡು ಬಂದಿದೆ ಅಂತಲೇ ಹೇಳುತ್ತಾರೆ. ಈ ಒಂದು ಮಾತಿಗೆ ಪುಷ್ಟಿ ನೀಡುವಂತೆ ಈ ಒಂದು ಜಾಗದಲ್ಲಿ ಪ್ರತಿ ಮಂಗಳವಾರ ಶುಕ್ರವಾರ ಸೇರುವ ಜನಸ್ತೋಮವೇ ಪ್ರತ್ಯಕ್ಷ ಉದಾಹರಣೆಯಾಗಿದೆ. ಅದೇ ರೀತಿಯಾಗಿ ನೂರಾರು ವರ್ಷಗಳ ಇತಿಹಾಸವಿರುವ ಈ ಒಂದು ಜಾಗದಲ್ಲಿ ಗಂಗಾ ಪರಮೇಶ್ವರಿ ಹಾಗೂ ಆದಿಶಕ್ತಿ ಮಹೇಶ್ವರಮ್ಮನವರ ಅನುಗ್ರಹ ಸಕಲ ಭಕ್ತಾದಿಗಳ ಮೇಲಿದೆ ಎನ್ನುವುದಕ್ಕೆ ಈ ಒಂದು ನೂತನ ದೇವಾಲಯ ನಿರ್ಮಾಣ ಭಕ್ತಾದಿಗಳ ಮೂಲಕ ಜರುಗಿದ್ದು ಒಂದು ಇತಿಹಾಸವೇ ಸರಿ. ಜಾತಿ ಧರ್ಮದ ಹೊರತಾಗಿಯೂ ಭಕ್ತಿ ಮಾರ್ಗದಲ್ಲೇ ಮುಂದೆ ಸಾಗುತ್ತಿರುವ ಈ ಒಂದು ಕ್ಷೇತ್ರದಲ್ಲಿ ನಡೆದ ನೂತನ ದೇವಾಲಯ ಹಾಗೂ ಪ್ರತಿಷ್ಠಾಪನೆ ಮಹೋತ್ಸವವನ್ನು ಸಾವಿರಾರು ಭಕ್ತರು ತಮ್ಮ ಬೆರಗುಗಣ್ಣಿಂದ ನೋಡಿದ್ದಂತೂ ಸುಳ್ಳಲ್ಲ. ಅದೇ ರೀತಿಯಾಗಿ ಈ ಒಂದು ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆಯಾದ ಮಹೇಶ್ವರಿ ಅಮ್ಮನವರ ದರ್ಶನ ನಮ್ಮ ಮನದಾಳದಲ್ಲಿ ಎಂದೂ ಕೂಡ ಮಾಸುವುದಿಲ್ಲ. ಆ ರೀತಿಯಾಗಿ ಅಮ್ಮನವರ ಮುಖಚಹರೆ ಇದ್ದು ನೋಡಲು ಎರಡು ಕಣ್ಣು ಕೂಡ ಸಾಲೋದಿಲ್ಲ ಎನ್ನುವ ಭಾವನೆ ನಮ್ಮದು. ನೀವು ಕೂಡ ಈ ಒಂದು ಜಾಗಕ್ಕೆ, ಈ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡುವ ಮೂಲಕ ಅಮ್ಮನವರ ಅನುಗ್ರಹ ನಿಮ್ಮ ಮೇಲೂ ಆಗಲಿ ಎನ್ನುವುದೇ ನಮ್ಮ ಅಭಿಮತವಾಗಿದೆ.
ನೋಡಿದಿರಲ್ವಾ ಆದಿಶಕ್ತಿ ಮಹೇಶ್ವರಿ ಅಮ್ಮನವರ ಮೊದಲನೇ ಎಪಿಸೋಡ್. ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ತಮ್ಮ ಬೆಂಬಲ ನಮ್ಮ ಮೇಲೆ ಇರಲಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಎರಡನೇ ಸಂಚಿಕೆಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ನಡೆದ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಹೋಮಗಳ ಸನ್ನಿವೇಶಗಳನ್ನು ನೋಡೋಣ. ಧನ್ಯವಾದಗಳು.